ಈ ಸಂಕಷ್ಟದ ಸರಮಾಲೆಯಿಂದ ಹೊರಗೆ ಬರಬೇಕಾದ್ರೆ ನಾವು ಪ್ರತಿನಿತ್ಯ ಈ 4 ಜನರನ್ನ ತಿಳಿದುಕೊಳ್ಳಲೇಬೇಕು. ಸಂಕಷ್ಟದ ಸರಮಾಲೆಯಿಂದ ನಾವು ಹೊರಬರಬೇಕಾದ್ರೆ 4 ಜನರ ಹೆಸರನ್ನ ನಾವು ನೆನಪಿಟ್ಕೊಳ್ಳಲೇಬೇಕು. ಹಾಗೆಯೇ ಕಲಿಪುರುಷ ನಮಗೆ ಯಾವ ತೊಂದರೆ ಕೂಡ ಕೊಡಲಾರ. ಈ ಕಲಿಪುರುಷ ಅಂತಂದ್ರೆ ಈ ಸಮಾಜದಲ್ಲಿರ್ತಕ್ಕಂತಹ ಕೆಟ್ಟವರು ಅಂದ್ಕೊಂಡ್ಬಿಡಿಯಪ್ಪ ನೀವು. ಕಲಿಪುರುಷ ಹಾಗೇನೆ ದಾರಿದ್ರ್ಯ ಅನ್ನೋ ತಂದೆ, ಹಿಂಸೆ ಅನ್ನೋ ತಾಯಿಗೆ ಹುಟ್ಟಿದವ ಈ ಕಲಿಪುರುಷ. ಈ ತಂದೆ ತಾಯಿಗಳ ಹೆಸರೇ ಹೀಗಿರಬೇಕಾದ್ರೆ ಆ ಕಲಿ ಇನ್ನು ಅವನ ಗುಣ ಹೇಗಿರುತ್ತವೋ, ಅವನೇನಾದ್ರೂ ನಮ್ಮ ಜಾಡ್ಯಾಪಕ್ಕೆ ಅಂಟುಕೊಂಡನೋ ಮುಗೀತು. ಅದಕ್ಕೆ ಕಲಿಪುರುಷನ ಯಾರಿಗೂ ಕೂಡ ಮುಟ್ಕೋಬಾರ್ದು. ಕಲಿಪುರುಷನ ಏನಾದ್ರೂ ಅಂಟುಕೊಂಡನೋ, ಈಗ ನಾವು ಕೆಲವು ಪದ ಬಳಸ್ತೀವಲ್ಲ, ದಾರಿದ್ರ್ಯ ಮತ್ತೊಂದು ಇನ್ನೊಂದು ಏನೇನೇನೇನೇನೋ ಅದೆಲ್ಲ ಕೂಡ ಅವನಿರ್ತಾನೆ. ಅದಕ್ಕಾಗಿ ನಮಗೆ ಎಲ್ಲಿ ನಾವಿದೀವೋ ಆ ವ್ಯವಹಾರದಲ್ಲೋ, ನಾವೆಲ್ಲಿ ಕೆಲಸ ಮಾಡ್ತಾ ಇದೀವೋ ಆ ಜಾಗದಲ್ಲೋ ಆ ಕೆಟ್ಟವರ ಹಾವಳಿ ನಮಗೆ ಬರಬಾರದು. ಕೆಟ್ಟವರ ಹಾವಳಿಯಿಂದ ನಾವು ದೂರ ಇರಬೇಕಾದ್ರೆ ಈ 4 ಜನರನ್ನ ಪ್ರತಿನಿತ್ಯ ನೀವು ನೆನಪು ಮಾಡ್ಕೊಳ್ಳಲೇಬೇಕು. ಕಲಿಪುರುಷನ ನಿಮಗೆ ತಂಟೆಗೆ ಬರೋದಿಲ್ಲ. ನಿಮ್ಮ ತಂಟೆಗೆ ಕಲಿಪುರುಷ ಅನ್ನೋ ಹೆಸರು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಹಾಗೇನೆ ಕೆಟ್ಟವರು ನಿಮ್ಮ ತಂಟೆಗೆ ಬರಬಾರದು ಅಂತಂದ್ರೆ ಆ 4 ಜನ ನೀವು ನೆನಪಿಟ್ಟುಕೊಳ್ಳಲೇಬೇಕಾಗಿರತಕ್ಕಂತಹದ್ದು. ಕಾರ್ಕೋಟಕಸ್ಯ ನಾಗಸ್ಯ ದಮಯಂತಿ ನಳ ಋತುಪರ್ಣಸ್ಯ ಅಂತ ಬರುತ್ತೆ. ಅಂದ್ರೆ ಕಾರ್ಕೋಟಕ ಅಂದ್ರೆ ಹಾವು, ನಾಗರ ಹಾವು. ಕಾರ್ಕೋಟಕಸ್ಯ ನಾಗಸ್ಯ ಹಾವು, ದಮಯಂತಿ, ನಳ ಮಹಾರಾಜ, ಋತುಪರ್ಣ. ಮತ್ತೆ ಹೇಳ್ತೇನೆ, ಕಾರ್ಕೋಟಕ, ದಮಯಂತಿ, ನಳ ಮಹಾರಾಜ, ಋತುಪರ್ಣ. ಈ 4 ಹೆಸರನ್ನ ನೀವು ಪ್ರಾತಃ ಕಾಲ ಎದ್ದು ಕೂಡ್ಲೆ ನೆನಪು ಮಾಡ್ಕೊಳ್ಳಿ. ಮತ್ತೆ ಯಾರಾದ್ರೂ ನಿಮಗೆ ಕೆಟ್ಟದ್ದು ಮಾಡ್ತಾರಲ್ಲ, ಬಹುಶಃ ತುಂಬಾ ಕಿರಿಕಿರಿ ಉಂಟು ಮಾಡ್ತಾರಲ್ಲ, ಯಾವ್ದೋ ಒಂದು ಮೊಬೈಲ್ ಕರೆ ಬರುತ್ತೆ ತುಂಬಾ ಕಿರಿಕಿರಿ ಆಗಿರುವಾಗ, ಆ ಕಾಲ್ ತೆಗಿಬೇಕಂದ್ರೆ ಬೇಸರ ಮಾಡ್ಕೊಳ್ತೀರಿ ನೀವು. ಆ ಸಂದರ್ಭದಲ್ಲಿ ಇವು ನೆನಪು ಮಾಡ್ಕೊಳ್ಳಿ. ಬೇಕಾದ್ರೆ ಗೂಗಲ್ಗೆ ಹೋಗಿ ಚೆಕ್ ಮಾಡ್ಕೊಂಡು ಈ 4 ಜನರ ಫೋಟೋ ಕೂಡ ಒಮ್ಮೆ ನೋಡ್ಕೊಳ್ಳಿ, ಪರವಾಗಿಲ್ಲ. ನಿಮ್ಮ ಜೀವನದಲ್ಲಿ ಪ್ರತಿನಿತ್ಯ ಈ 4 ಚಿತ್ರಗಳ ಒಮ್ಮೆ ನೀವು ನೋಡಿದ್ರೂ ಪರವಾಗಿಲ್ಲ, ಈ ಹೆಸರನ್ನು ಕೂಡ ನೆನಪು ಮಾಡಿಕೊಳ್ಳಲೇಬೇಕು. ಕೆಟ್ಟವರ ಸಹವಾಸದಿಂದ ದೂರ ಇರಲು ಈ ತಂತ್ರ ಮಾಡಿ ಪ್ರತಿನಿತ್ಯವೂ ಕೂಡ ದಿಗ್ವಿಜಯದ ಬದುಕು ನಿಮ್ಮದಾಗಲಿ. ಶುಭಂ ಭೂಯಾತ್, ಒಳಿತಾಗಲಿ.